ಸಾವಿತ್ರಕ್ಕ, ಸಾವಿತ್ರಕ್ಕ.
ಯಾರು ಬನ್ನಿ ಒಳಕ್ಕೆ. ಓ ನಿಂಗಮ್ಮ, ಕುತ್ಕಮ್ಮ.
ಕುಂತ್ಕಣ್ಣಲ್ಲ ಇಲ್ಲ ಸಾವಿತ್ರಕ್ಕ?
ಅತ್ತೆ ಇಲ್ಲ ಇತ್ತು, ಅದೆಲ್ಲೋಯ್ತ ಕಣಪ್ಪ, ನೋಡ್ಬೇಕು ಆಚೆ ಇದ್ದೇನೋ. ಯಾಕಮ್ಮ?
ಅಯ್ಯೋ ಬಂದೆ ಕಣವ, ಏನು ಮಳೆ ಹಿಡ್ಕೊಂಡು ಏನು ಗೆಜ್ಜೆಲ್ಲವ ಎಲ್ಲವ ನೆಂದಿ ಕರ್ಗಾಯ್ತ ಕುಂತವೆ. ಅದಕ್ಕೆ ಗೆಜ್ಜೆ ಬುಡ್ಸ್ಕೊಳಕ್ಕೆ ಅಂದ್ಬಿಟ್ಟು ಕರೆಯಕ್ಕೆ ಅಂತ ಬಂದೆ ಕಣವ.
ಓ, ಯಾವಾಗಮ್ಮ?
ಅಯ್ಯೋ, ಇವತ್ತೇ ಆದ್ರೂ ಆಯ್ತದೆ, ಅದಕ್ಕೆ ಶೋತ್ಕೆ ಎದ್ದು ಬಂದೆ ಕಣವ. ನೀನು ಎಲ್ಗೂ ಹೋಗಿಲ್ವಾ?
ಎಲ್ಗೂ ಹೋಗಿಲ್ಲ ಕಣಮ್ಮ.
ಮತ್ತೆ ಮುಯ್ಯಾಳಿಗೆ ಬಂದ್ರವ, ನಾವು ಬರ್ತೀವಂತೆ.
ಅಯ್ಯೋ ಇಲ್ಲ ಕಣಮ್ಮ, ನಮಗೂ ಮೆಣಸಿಗೆ ಬಂದ್ಬಿಟ್ಟದೆ, ಕುಯ್ಬೇಕು ಕಣಮ್ಮ. ಮೆಣಸಿಕಾಯಿ ನಮ್ಮ ಮನೆಯವ್ರುವೆ ಆಳೆ ತಡ್ಕಿ ತಡ್ಕಿ ಸಾಕಾಗಿ ಈಗೆಲ್ಲ ಮಳೆ ಊದಿ ಅವ್ರವ್ರೇ ಮಾಡ್ಕೊತ ಕೂತವ್ರೆ. ಅದಕ್ಕೆ ನೋಡ್ತೀನಿ ಯಾರ್ದ ಹಾಲು ಸಿಕ್ಕರ ಅನ್ಕೊಂಡು ಈಗ ತಾನೇ ಹೋದ್ರು ಕಣಮ್ಮ.
ಅಯ್ಯೋ ಬಂದ್ರವ ಮುಯ್ಯಾಳಿಗೆ, ನಾವು ಬಂದು ಮಾಡ್ಕೊಟ್ಟವಂತೆ. ಈಗ ಇವತ್ತು ಹೋಗಿ ಬುಡ್ಸ್ಕೊ ಬಂದ್ಬಿಡದ, ನಾಳೆಗೆ ಬೇಕಾರೆ ಒಂದ್ ದಿವಸಕ್ಕೆಲ್ಲ ಮುಗ್ದೋಯ್ತವೆ, ಏನು ಜಾಸ್ತಿ ಇಲ್ಲವ. ಅಯ್ಯೋ ಗಿಡನೇ ಕಿತ್ಕೊ ಬಂದು ಮನೆ ತವಾಕೊಂಡ್ ಬುಡ್ಸ್ಕೊಬೋದು. ಒಂದೊಂದು ಚೊಟ್ಟವೆ, ಆಮೇಲೆ ಒಂದೊಂದು ಕಾಯವೆ. ಇನ್ನೊಂದು ದೋಸೆ ಒತ್ತು ಒಂದು ದೋಸೆ ದಿವಸ ಹೊಸಿ ಕಾಯಿನಾರು ತಿನ್ನೋದ ಕುಯ್ಕೊಂಡು ಅಂತ ಕಣವ. ಈ ಕಿತ್ಕೊ ಬಂದ್ಬಿಟ್ರೆ ಸುಮ್ಮನೆ ಚೊಟ್ಟು ಪಟ್ಟೆಲ್ಲ ದಂಡದಂಗೆ ಆಯ್ತವೆ ಅಂದ್ಬಿಟ್ಟು. ಏನಿಲ್ಲ, ಒಂದೇ ಒಂದು ಹೊಲ ದೊಡ್ಡ ಹೊಲದಲ್ಲಿ ಅಷ್ಟೇ ಕಂಡು ಬನ್ನಿ. ನಾನು, ನಮ್ಮ ಅಕ್ಕ, ನೀನು, ನಿಮ್ಮ ಅತ್ತೆ ಬಂದ್ಬಿಟ್ರೆ ನಾಲ್ಕು ಜನ ಆಯ್ತೀವಿ. ಅಲ್ಲೇ ಊಟ ಗೀಟ ಮಾಡಿವ್ರಿ, ಬಂದ್ರವ.
ಅಯ್ಯೋ ಇಲ್ಲ ಕಣಮ್ಮ, ಇನ್ನೂ ಅಡ್ಗೆನೆ ಮಾಡಿಲ್ಲ ನಾನು. ನಮ್ಮ ಅತ್ತೆಯವರು ಕೆಲ್ಸಕ್ಕೆ ಹೋಯ್ತಾರೆ, ಅವ್ರಿಗೆ ಅಕ್ಕಿ ಹಾಕ್ಬೇಕು.
ತಂಗ್ಳು ಸಾರು ಇಲ್ವಾ?
ಸಾರು ಅದೇಮ್ಮ, ತಡ್ನಿಕಾಳು ಸಾರು ಮಾಡಿದೆ. ಅವ್ರು ಕೇಳಬೇಕು, ಬೈತಾರೆ, ನಮ್ಮ ಮನೆ ಕೆಲಸ ಬಿಟ್ಕೊಂಡು ಹೋಯ್ತಾರಲ್ಲ ಅಂದ್ಬಿಟ್ಟು.
ಅಯ್ಯೋ ಬವ್ವ ನೋಡು, ಇವತ್ತು ನೀವು ಬಂದ ನಾಳೆಗೆ ನಾವು ನಿಮ್ಮ ಹೊಲಕ್ಕೆ ಬಂದು ಮಾಡ್ಕೊಡ್ತೀವಪ್ಪ. ಮುಯ್ಯಾಳಕ್ಕೆ ಬರ್ತೀವಿ ಬಾ. ಅಪ್ಪರ ಬಲ್ತೋಗಿದಾವಂತ ಮೆಣಸಿನ್ಕಾಯಿ.
ಓ ಬಂದು ನಿಂತವೆ, ಈಗ ಒಂದು ವಾರದಿಂದ ಮಳೆ ಅಲ್ವಮ್ಮ, ಅದಕ್ಕೆ ಕೂದೆ ಐತಿತ್ತಿಲ್ಲ. ಎಲ್ಲ ಬಲ್ತೋಯ್ತವೆ ಅಂತ ಬೈತಾರೆ.
ಟಮಟೆಣ್ಣು?
ಅಯ್ಯೋ ಎಲ್ಲಮ್ಮ ಟಮಟೆ ಹಣ್ಣು ಎಲ್ಲ ನೀರು ತುಂಬ್ಕೊಬಿಟ್ಟು, ವಾಲ್ಕೆ ನೀರು ತುಂಬ್ಕೊಬಿಡ್ತು ಕಣಮ್ಮ.
ಯವ್ವ ಏನು ಒಸಿ ಮಳೆ ಇಲ್ಲ, ಒಸಿ ಮಳೆ ನೆನ್ನೆಯಿಂದ ಇವತ್ತಿಗೆ ಸುಮಾರಾಗಿ ಗೊಳುವಾಗದೆ. ಏನು ವಾರದಿಂದನೂ ಮಳೆ ಹಿಡ್ಕೊಬಿಟ್ಟು ಐಕ್ಳಿಗೆಲ್ಲ ಸ್ಕೂಲ್ಗೆ ರಜಾನೆ ಕೊಟ್ಬಿಟ್ಟಿದ್ರು. ಆ ಪಾಟಿ ಮಳೆ ಹೋಯ್ತಾ ಕುಂತದೆ. ಅಯ್ಯೋ ಅದಕ್ಕೆ ಕಣವ ನಮ್ಮ ಈ ಗೆಜ್ಜೆಗಳು ಎಲ್ಲ ಕೊಳ್ತೋದಂಗಾಗವೆ. ಇರೋವ್ನಾರೇ ಬುಡ್ಸ್ಕೊಳ್ಳೋದ, ಬುಡ್ಸ್ಕೊಂಡು ಬಿಸ್ಲಿಗೆ ಹಾಕೊಂಡು ಒಣಗಿಸ್ಕೊಂಡು ಬಡ್ಕೊಂಡ್ರೆ ಏನೋ ಆತಗೆ ಮಾರಕ್ಕಂತೂ ಆಯ್ಕಿಲ್ಲ ಬಿಡಿ ಸತಿ. ಮನೆಗಾರೆಯ ಈಗ ನಮ್ಮ ಯಶೋದಿಗೊಂದು 5 ಸೇರು ಕಾಳು ಕೊಡ್ಬೇಕವ. ಅವರು ಜಾಸ್ತಿ ತಡ್ನಿ ಗಿಡ್ನಿ ಚೆಲ್ಲಕ್ಕಿಲ್ಲ. ಇನ್ನು ನಮಗೆ ಅವ್ರಿಗೆ ಇವ್ರಿಗೆ ಅದು ಕೊಡೋರ್ಗೆ ಆಯ್ತವೆ.
ಇಲ್ಲ ಕಣಮ್ಮ, ಸುಮಾರಾಗಿ ಅವೇಕ ಸುಮ್ಕಿರೋ, ಗೆಜ್ಜೆಗಳೇನು ಅಷ್ಟೇನು ಕರ್ಗಾಗಿಲ್ಲ.
ದೂರಕ್ಕಂತ ಕಾಣ್ತವೆ ಕಣವ, ನೆನೆ ಸಂಜೆಲಿ ಹೋಗಿ ನೋಡ್ಕೊ ಬಂದೆ. ಅಯ್ಯೋ ಸುಮ್ಕಿರ ತಗಿ, ಏನ ತಗಿ ಮಳೆ ಊದಿ ಎಲ್ಲ ಹದ್ಗೆಡ್ಸ್ಬಿಡ್ತು ಕಂತಾಯಿ. ಅದಕ್ಕೆ ಬಂದ್ರವ ನಡೀರಿ ಹೋಗ್ಬಿಟ್ಟು ಇವತ್ತು ಬುಡ್ಸ್ಕೊಬಿಡದ. ನಾಳೆಗೆ ನಿಮ್ಗೆ ನಾವು ಬಂದು ಮುಯ್ಯಾಳಿಗೆ ಮೆಣಸಿನ್ಕಾಯಿ ಕುಯ್ಕೊಟ್ಟವಂತೆ.
ಓ ನೋಡ ತಡೀರಮ್ಮ, ನಮ್ಮ ಮನೆಯವರು ಹೋಗೋರ ಹಾಲು ತಕೊಬರಕ್ಕೆ ಅಂದ್ಬಿಟ್ಟು ಅಂಗಡಿಗೆ, ನೋಡ ತಡೀರಿ.
ಬಳಸ್ಕೊತಾಯಿ, ಬಳಸ್ಕೊತಿದ್ದಲ್ಲ ನಮ್ಮನೆ, ಯಾಕೆ ಸುಮ್ಮನೆ ಅದಲ್ಲ?
ಸಾಕಾಗಕ್ಕಿಲ್ಲ ಕಣಮ್ಮ. ಈಗ ಒಂದು ಅರ್ಧ ಲೀಟ್ರು, ನೀವು ಒಂದು ಅರ್ಧ ಲೀಟ್ರ್ ಕೊಡಿ ಅಂದ್ರೆ ಕೊಡಕ್ಕಿಲ್ಲ ಅಂತೀರಿ, ಒಂದು ಪಾವು ಕೊಡ್ತೀರಿ. ಅಯ್ಯೋ ನಮ್ಮ ಹೊಟ್ಟೆಯವ್ರಿಗೆ ಕೆಲಸದಿಂದ ಬಂದ್ಮೇಲೆ ಟೀಮ್ ಹೋಗಕ್ಕೆ ಟೀ, ಮಧ್ಯದಲ್ಲಿ ಅವ್ರು ಇವ್ರು ಬಂದಾಗ ಟೀ ಮಾಡ್ಬೇಕಮ್ಮ, ಸಾಕಾಕಿಲ್ಲ. ಅದಕ್ಕೆ ಒಂದು ಅರ್ಧ ಲೀಟ್ರು, ಒಂದು ಮುಕ್ಕಾಲು ಲೀಟ್ರು ಹಿಂಗೆ ತಗೊಬಿಡ್ತೀವಿ ಇಲ್ಲೇ. ಪ್ಯಾಕೆಟ್ ಅಲ್ಲೇ ತಗೊಂಡು ಫ್ರಿಜ್ಜಲ್ಲಿ ಮಡಿಕೊಬಿಡ್ತೀವಿ ಕಣಮ್ಮ.
ಹೆಂಗೋ ಮಾಡಿ. ಈಗ ನಮಗೆ ಅರ್ಧ ಲೀಟ್ರ್ ಹಾಲು ಕೊಡೋಕೆ ಆಯ್ಕಿಲ್ಲ. ಈಗ ಮಕ್ಳ ಮನೆ ತುಂಬ ಮಕ್ಕಳು, ಐಕ್ಳು ಮಕ್ಕಳು ಹಾಲು ಕುಡಿತವೆ.
ಬ್ಯಾಡವ್ವ.
ಏಕಕ್ಕ ಸುಮ್ಕಿರಮ್ಮ.
ಅವಳು ಸುಜಾತ್ನು ಬಳಸ್ಕೊತಾಳೆ, ಅವಳು ಆಗ್ಲಿ ನಾನು ಮಗಿಗೆ ಬೇಕು ಅಂದ್ಬಿಟ್ಟು ನಾಡಸಿನ ಹಾಲು ಅಂದ್ಬಿಟ್ಟು ಬಳಸ್ಕೊತಾಳೆ ಕಂತ. ಈ ಮಗಿಗಿಲ್ಲ ಅನ್ನಕ್ಕದ ಅಂದ್ಬಿಟ್ಟು ಕೊಡ್ತೀವಿ ಅವಳಿಗೆ. ನೀವು ಬುಡ್ಸ್ಕೊಂಡಿದ್ರೆ ಬೇಕಾದ್ರೆ ಒಂದು ಪಾವ ಬುಡ್ಸ್ಕೊಬೋದಾಗಿತ್ತು.
ಒಂದು ಪಾವು ಎತ್ತಾಗೂ ಸಾಲಕ್ಕಿಲ್ಲ ಕಣಮ್ಮ.
ಬಿಡು ಮತ್ತೆ, ಆಯಿತು.
ಓ ನಿಂಗಮ್ಮ, ಹ್ಞೂ ಏನಮ್ಮ, ಏನು ಸಮಾಚಾರ?
ಬಂದೆ ಕಣಪ್ಪ, ಒಂದು ಕೆಲಸ ಇತ್ತು ನಿನ್ನಿಂದ ಅದಕ್ಕೆ.
ನನ್ನಿಂದ ಏನು ಕೆಲಸ? ಓಲೆ ಟೀ ಕಾಯ್ಸೋರೆ, ಅಲ್ಲಿ ಫ್ರಿಜ್ಜಲ್ಲಿ ಮಡಗಿ ನೋಡು.
ಹಾಂ ಸರಿ ಸರಿ, ಕುತ್ಕ ಮಾತಾಡ್ತೇರಿ. ನಿಂಗಮ್ಮ ಒಂಚೂರು ಕಾಪಿನಾರು ಕಾಯ್ಸ್ಕೊ ಬರ್ತೀನಿ.
ಬೇಡ ಬೇಡ ಬೇಡ, ಈಗ ತಾನೇ ಕುಡ್ಕೊ ಬಂದೆ ಕಣವ. ಏನು ಕೊಂಡಾಲಲ್ಲಿ ಚಂದವಾ ಸುಮ್ಕಿರು.
ಅಯ್ಯೋ ಅಲ್ಲ ಕಣಮ್ಮ, ಕೊಂಡಾಲು ಅಂದ್ಬಿಟ್ಟು.
ಅಲ್ಲ ಕಣಮ್ಮ, ಕೊಂಡಾಲಲ್ಲಿ ಏನು ಏನು ಕಾಯಿಸ್ಕೊಡ್ಬಾರ್ದು ಅಂತ ಇದ್ದದ? ನಿಮ್ಮ ಮನೆ ತಗ ಬಂದ್ರು ಮಾತ್ರ ಹಂಗೆ ಕಳ್ಸಕ್ಕಿಲ್ಲ ಇರು. ಒಲೆ ಕಾಯಿಸೋಲೆ ಒಂಚೂರ. ಇನ್ನೇನಮ್ಮ, ಇನ್ನೇನು ಸಮಾಚಾರ?
ಅಯ್ಯೋ, ಏನು ಇಲ್ಲ ಕಣ್ಮಗ, ಈ ತಡ್ನಿ ಏಕ ಕಡೆ ಗೆಜ್ಜೆಲ್ಲ ಹೊಲದಲ್ಲಿ ಕರ್ಗಾಯ್ತದಲ್ ಮಗ.
ಮಳೆ ಏನು ಒಸಿ ಹೋಯ್ತಮ್ಮ ಅಯ್ಯಪ್ಪ. ನಮ್ದಂತೂ ಒಂದು ವಾರ ಟಮಾಟೆ ಹೊಲ ಟಮಾಟೆನ ಕುಯ್ಯನೇ ಇಲ್ಲ ಕಣಮ್ಮ, ಎಲ್ಲ ಕ್ವಾಲಿಟಿ ಬಿದ್ದೋಯ್ತತ್ತಾಗೆ.
ಹಿಂಗ ಆಗ್ಬಿಟ್ರೆ ಹೆಂಗ್ ಮಗ, ಹೆಂಗ್ ಮಾಡೋದು? ಭಾಳ ಕಷ್ಟ ಕಣ್ ಮಗ ರೈತರದು ಮಾತ್ರ.
ಇನ್ನೇನಮ್ಮ, ಕೈಗೆ ಹತ್ತು ಹತ್ತು ತೋತದರಿಲ್ಲ, ಸಾಲ ಸೂಲ ಮಾಡ್ಕೊಂಡು ಮಾಡ್ಬಿಡೋದು ಹಿಂಗೆ. ಮತ್ತೆ ರೈತರು ಸಾಲಾಗಿ ಹಿಂಗೆಲ್ಲ ಕಷ್ಟ ಆಗೋದು ರೈತರಿಗೆ ಹಿಂಗೆ ಮತ್ತೆ ಕಣಮ್ಮ.
ಏನು ಮಾಡೋದಪ್ಪ? ಅಯ್ಯೋ ನಮ್ಮ ಹೊಲದಲ್ಲಿ ಮಗ ಒಂದೊಂದು ಗೆಜ್ಜೆ ಬಂದದೆ, ಕಾಯುವವೆ ಚೊಟ್ಟುವವೆ ಮಗ. ಈಗ ನಿಮ್ಮ ತಮ್ಮಯ್ಯ ಅಂತದೆ, ಅತ್ತಾಗೆ ಗಿಡಗಳನ್ನ ಕಿತ್ಕೊಬಂದು ಕಿತ್ಕೊಬಂದು ಕೊಡ್ತೀನಿ, ಮನೆ ತಗ ಕೂತ್ಕೊಂಡು ಬುಡ್ಸ್ಕೊಳ್ಳಿ ಅಂತದೆ. ಒಟ್ಟುರಿತದೆ ಚೊಟ್ಟವೆ ಕಣ್ ಮಗ.
ಏ ಬೇಡಕತೆ, ಇದು ಒಂದ್ಸತಿಗೆ ಗೆಜ್ಜೆ ಬುಡ್ಸ್ಕೊಬಿಟ್ರಮ್ಮ. ಆಮೇಲೆ ಬೇಕಾದ್ರೆ ಗಿಡ ಗಿಡ ಕಿತ್ಕೊಂಡು ಹೋಗ್ಬೇಕಾದ್ರೆ ಮನೆ ತಗೊಂಡು ಬುಡ್ಸ್ಕೊಂಡು ಗಿಡ ಗಿಡ ಸಣ್ಣ ಕತ್ತರ್ಸಾಕಿದ್ರೆ ಹಸಗಳು ಮೇಯ್ಕತ್ತವಂತೆ.
ಮಾಡಂಗಂತೂ ಎಲ್ಲಾನು ಕಿತ್ಕೊಂಡತ್ತಾಗೆ ಕೂತ್ಕೊಂಡು ಬಿಡ್ಸ್ಕೊಳ್ಳಿ ಅತ್ತಾಗೆ ಎಷ್ಟಿದಾವು ಅಂತ. ನನಗೆ ಹೊಟ್ಟೆ ಉರಿತದೆ, ಇನ್ನೂ ಚೊಟ್ಗಳು ಉಸಿಲ್ಲಪ್ಪ. ಅದೇ ಹಾಕ್ಬೇಕು ಏನೋ ಸಿದ್ದಿಸ ತಿನ್ನಕ್ಕಾರು ಆಯ್ತವೆ. ಅದಕ್ಕೆ ಕಣ್ ಮಗ, ಸಾವಿತ್ರಕ್ಕನುವೆ ನೀನು ಇರ್ತೀನಿವೆ ಕಳ್ಸ್ಕೊಡು ಮಗ. ಹೊಸಿಯ ಗೆಜ್ಜೆನಾರು ಬಿಡ್ಸ್ಕೊತೀವಿ.
ಇಲ್ಲ ಕಣಮ್ಮ, ನಾವು ನಿಂಗಮ್ಮ ಈಗ ನಾನು ಆಳ್ಗಳಿದ್ದಾರೆ ಅಂತ ನೋಡಕ್ಕೆ ಹೋಗಿದ್ದು, ಅಲ್ಲೇ ಹಾಲು ತಕೊಂಡು ನೋಡ್ಕೊ ಬನ್ನಿ ಅಂತ ಅಂದ್ಲ, ಹೋಗಿದೆ. ಆಳ್ಗಳೇ ಸಿಗ್ತಿಲ್ಲಮ್ಮ, ಮೆಣಸಿನ್ಕಾಯಿ ಕುಯ್ಸ್ಬೇಕು ಕಣಮ್ಮ, ಬೇಜಾರು ಮಾಡ್ಕೊಬೇಡ.
ಹಂಗ ಅನ್ಬೇಡ ಕಣಪ್ಪ, ನಾ ಮುಯ್ಯಾಳಿಗೆ ಕತ್ ಕಳ್ಸು. ಮುಯ್ಯಾಳಿಗೆ ಇವತ್ತು ನಮ್ಮ ಏನು ಒಂದು ಒಂದು ಹೊಲ ದೊಡ್ಡ ಹೊಲ ಅದೇ, ಒಂದೇ ಹೊಲಕಲ್ಲಿ ನಾವು ಹಾಕಿರೋದು. ಮಧ್ಯೆ ಒಂದು ಹೊತ್ತಿಗೆಲ್ಲ ಆಯ್ತದೆಪ್ಪ. ಬೇಕಾದ್ರೆ ಮಧ್ಯಾಹ್ನ ಮೇಲೆ ಆರೇ ಬೇಕಾದ್ರೆ ನಿಮ್ಮ ಹೊಲಕ್ಕೆ ಬಂದು ನಾವು ಮೆಣಸಿಕಾಯಿ ಬಿಡ್ಸ್ಕೊಟ್ಟವು, ಇಲ್ಲ ನಾಳೆಕಾದ್ರೂ ಆಯಿತು. ಮುಯ್ಯಾಳಗೆ ಬತ್ತೀವಿ, ನಾನು ನಮ್ಮ ಅಕ್ಕ ಬತ್ತೀವಿ, ಸರಿಯಾ? ಇವತ್ತು ನಮ್ಮ ಬುಡ್ಸ್ಕೊಬಿಡೋದ ಕಣಪ್ಪ.
ಓ ಮೆಣ್ಸಿನ್ಕಾಯಿ ಹೊಸಿಯ ಸಂಘ ಕಣಮ್ಮ ನಾಳಿಕೆ. ಅಕ್ಕೆಯ ಹೊಸಿ ಮೆಣ್ಸಿನ್ಕಾಯಿ ಏನಾರು ಕುಯ್ಸ್ಬಿಟ್ಟು ದುಡ್ಡು ಜೋಡ್ಸ್ಕೋಬೇಕು. ಏನತ್ತಾಗೆ ಸಂಘ ಗಿಂಗ ಅಂತ ಮಾಡ್ಕೊಬಿಟ್ಟು ತಲೆ ಕೆಟ್ಟೋದಂಗೆ ಆಯ್ತದೆ ಕಣ ನಿಂಗಮ್ಮ.
ಎಷ್ಟು ಕಟ್ಬೇಕಪ್ಪ?
ಅದಕ್ಕೆ 5,000 ರೂಪಾಯಿ ದುಡ್ಡು ಕಟ್ಟಬೇಕು. ಏನು ಸುಮ್ಕಿರ ಮತ್ತಾಗೆ, ನಾನು ಈಗ ಒಂದು ವಾರದಿಂದ ಕೆಲ್ಸಕ್ಕೆ ಹೋಗ್ನಿಲ್ವ ಮಳೆ ಅಂದ್ಬಿಟ್ಟು ಏನು ಮಾಡಿ.
ಅಯ್ಯೋ ನೀನು ಗಾರೆ ಕೆಲಸ ಮಾಡ್ತೀಯೇ, ಈ ಮಳೇಲಿ ಏನಪ್ಪ ಮಾಡಿರಿ?
ಹ್ಞೂ ಹಂಗೆ ಆಗ್ ಕೂತದೆ, ಹಿಂಸೆ ಆಗೋದೆ. ಜೋಬಲ್ಲಿ 1 ರೂಪಾಯಿ ಕಾಸಿಲ್ಲ ಕಣಮ್ಮ. ಅದಕ್ಕೆ ಇವತ್ತು ಕುಯ್ಸ್ಬಿಟ್ಟು ಸಂಜೆ ಮೇಲೆ ಮಾರ್ಬಿಟ್ಟು ನಾಳೆ 5,000 ರೂಪಾಯಿ ನಾನು ಜೋಡಿಸ್ಬೇಕು.
ಕೆಲಸ ಮಾಡುವಾಗ 5,000 ರೂಪಾಯಿ ದುಡ್ಡು ನಾನೇ ಕೊಡ್ತೀನಿ, ಸರಿಯಾ? ಇವತ್ತು ಮುಯ್ಯಾಳ ಕಳಿಸು, ನಾಳೆಗೆ ಬಂದು ನಾವು ಕುಯ್ ಕೊಡ್ತೀವಿ. ನಾಳೆ ಸಂಜೆಗೆ ಬೇಕಾದ್ರೆ ನೀನು ಮಾರ್ಬಿಟ್ಟು ಕಾಸ ವಾಪಸ್ ತಂದ್ಕೊಡು. ಇನ್ನೇನಪ್ಪ, ಹಂಗೇನಾರ ಅರ್ಜೆಂಟಾಗಿದ್ರೆ ಇಸ್ಕೊ. ಯಾವುದೋ ದುಡ್ಡು ಅಪ್ಪ, ನಂದು ನಂದಲ್ಲ ದುಡ್ಡು, ಯಾರೋ ಮುಡ್ಗ ಕೊಟ್ಟವ್ರೆ, ಅದನ್ನೇ ಪಲ್ಟಾಯಿಸ್ಕೊ.
ಹ್ಞೂ ಹಂಗೆ ಮೇಡಮ್, ಆಯಿತು ಹಂಗೆ ಮಾಡಿ. ಒಟ್ಟಿಗೆ ನಾಳೆಗಂತೂ ಬಿಡ್ಸ್ಕೊಟ್ಬಿಡ್ಬೇಕನಮ್ಮ.
ಕನ್ ಹೋಗಪ್ಪ. ಅಯ್ಯೋ ಗೆಜ್ಜೆಲ್ಲ ಇದಾಗ್ಬಿಟ್ಟವ್ ಕಣಪ್ಪ, ಅದಕ್ಕೆ ಕಂಬ್ಳಿಗೆ ಹಂಗನ್ನಪ್ಪ ಹೋಗಿ ಅನ್ಬಿಟ್ಟು.
ಸರಿ ಅಮ್ಮ, ಹೇಳ್ತೀನಿ ಹೇಳ್ತೀನಿ ಬಿಡು, ಆಯಿತು.
ಹೇಳ್ತೀನಿ ಬಿಡು.
ಏನು ಇವತ್ತು ಕೆಲ್ಸಕ್ಕೆ ಹೋಗಿಲ್ಲಪ್ಪ?
ಇವತ್ತು ಸೋಸಿ ಒಳ್ವಾಗದೇ ನೋಡ್ಬೇಕು, ಒಂದು 9 ಗಂಟೆ ಮೇಲೆ ಫೋನ್ ಮಾಡ್ತೀನಿ. ನಾನೇ ಮೇಸ್ತ್ರಿ ಅಲ್ವಮ್ಮ, ಆಳುಗಳು ಸಿಗ್ತಿಲ್ಲ ಅಷ್ಟೇ ಕರ್ಕೊಂಡೋಗಕ್ಕೆ.
ಅಯ್ಯೋ, ಆಳ್ಗಳು ಅಂದ್ರಪ್ಪ ಈಗೆಲ್ಲ ಆರಂಭದ ಕಾಲ, ಆರಂಭಕ್ಕೆ ಹೋಯ್ತಾರೆ, ಬಾಳುವುದದೆ.
ಹ್ಞೂ, ಅದೇ ಕತೆ ಕೂತದೆ. ಏನು ಮಾಡಿರಿ ತಗೆ, ತಲೆ ಕೆಟ್ಟೋದಂಗೆ ಆಗದೆ ಕಣಮ್ಮ. ಕೆಲಸಗಳು ಪೆಂಡಿಂಗ್ ಉಳ್ಕೊಬಿಟ್ಟವೆ. ಅವ್ರೇನು ಓನರ್ಗಳು ಫೋನ್ ಮಾಡಿ ಮಾಡಿ ತಲೆ ತಿಂತಾರೆ.
ಅಯ್ಯೋ, ಮಳೆಯಲ್ಲಿ ಏನು ಮಾಡಕ್ಕಾಗದ್ ಮಗ?
ಕುಡವ, ಕೊಡ್ ನಿನ್ ಗಂಡಂಗೆ. ಆಳೆ ಕಾಯಿಸ್ಕೊಂಡು ಈಗ ತಾನೇ ಕುಡ್ದು ಬಿಟ್ಟು ಇನ್ನೊಂದ್ಸಿ ತಂದು ಮಾಡ್ತೀನಿ ಪ್ಯಾಕೆಟ್ ಅಲ್ಲ ಅಂದ್ಬಿಟ್ಟು ಹೋಗಿದ್ರು ಕಣಮ್ಮ. ಕುಡ್ದಾರ ಅವರು.
ಬೇಡ ಬೇಡ, ನನಗೆ ಬೇಡ ಕತೆ. ನಾನು ಜಾಸ್ತಿ ಟೀ ಕಾಫಿ ಕುಡಿಯಕ್ಕಿಲ್ಲ ಕಣಮ್ಮ.
ಅಯ್ಯೋ, ಅದು ಒಳ್ಳೇದಕ್ಕದ್ ಬಿಡಪ್ಪ, ನಮಗೆ ಅಭ್ಯಾಸ ಆಗ್ಬಿಟ್ಟಪ್ಪ. ದಿವ್ಸಕ್ಕೆ 5 ಸತಿ ಕೊಡು, ಕುಡಿತಾ ಇರೋದೇ.
ಅಯ್ಯೋ, ಗ್ಯಾಸ್ಟ್ರಿಕ್ ನಂಗೆ ಆಯ್ತದೆ ಕಣಮ್ಮ, ಜಾಸ್ತಿ ಕುಡಿಬೇಡ, ಸುಮಾರಾಗಿ ಕುಡಿಬೇಕು ಏನೋ ಒಂದು ಹೊತ್ತು. ಇಲ್ಲ ಸಂಜೆಗೊಂದು ಬೆಳಿಗ್ಗೆ ಒಂದೊಂದು ಲೋಟ ಕುಡ್ಕೊಂಡ್ರೆ ಸಾಕಪ್ಪ.
ಅಯ್ಯೋ, ಈಗ ಅವ್ರು ಇವ್ರು ಬರ್ತಾ ಇರ್ತಾರ, ಕಾಪಿ ಕಾಯಿಸಿ ಕಾಪಿ ಕಾಯಿಸಿ ಅಂತ ನಾನು ಹೇಳೋದ್ಕು ಅವ್ರು ಕಾಯಿಸಿ ಕಾಯಿಸಿ ಕೊಡೋದ್ಕು. ಅಯ್ಯೋ ಸುಮ್ಕಿರ್ ಮಗ, ಕುಡ್ದಿ ಕುಡ್ದಿ ಊಟವೇ ಸೇರ್ದಂಗೆ ಆಗದೆ ಕಣ್ ಮಗ. ಏನವ ನೋಡವನಿ ಮತ್ತೆ? ಓ ಅಕ್ಕ, ಓ ಬಕ್ಕ, ಓ ಏನವ ದೇವ್ರ ಬರಂಗಿ ಸೊತ್ಕೆಯ? ಅಯ್ಯೋ, ಗೆಜ್ಜೆ ಬಿಡ್ಸಕ್ ಹೋಕೆ ಅನ್ಬಿಟ್ಟು ಕರೆಕೆ ಅಂತ ಬಂದೆ ಕಣಕ, ಮುಯ್ಯಾಳಕ್ ಬನ್ನಿ. ಅಯ್ಯೋ, ಇವ್ ಮೆಣಸಿನ್ಕಾಯಿ ಕುಯ್ಬೇಕು ಅಂತಿದ್ದಲಕ್ಕ, ಹೇಳಿನಿ ಕದ್ ಬಕ್ಕ, ನಾಳೆ ಕುಯ್ಕಳಕಾಯ್ತದೆ, ಎದ್ದಿ ಒತ್ಲಂತೆ ಹೋಗಿ ಹೋಗದ್ಲ.
ಹೋಗಿ ತಗೆ, ಅವು ಗೆಜ್ಜೆ ಎಲ್ಲ ಇದಾಗವೆ ಅಂತಾರಲ್ಲ, ಹೋಗಿ ಇವತ್ತು ಬಿಡ್ಸ್ಕೊಟ್ಬಿಡಿ. ನಾಳೆಗೆ ನಮ್ಮ ಮನೆ ಕುಯ್ಯಕ್ಕೆ ಬಂದಾರಂತೆ ಮುಯ್ಯಳೋಗಿ ಕತೆ.
ಕುಡಿಯಕ ಕುಡಿ ಕಾಪಿಯ. ಓಲೆ ನಾಷ್ಟ ಗಿಷ್ಟ ಮಾಡಕ, ಯಾವ ನಾಷ್ಟ ಬೇಡ ಏನು ಬೇಡ, ನಾನು ಹೇಳ್ತೀನಿ. ಅಲ್ಲಿ ಮನೇಲಿ ನಾಷ್ಟ ಮಾಡ್ತಾರೆ ನಡ್ರಿಗೆ ಈಗ ಕಾಪಿ ಕುಡ್ದುಟ್ಟು ಲೇ ಅವ್ನಿಗೆ ಏನಾರು ಮಾಡೋಗು.
ಏ ಹೋಗಿ ತಗೆ, ಹೋಟ್ಲಲ್ಲಿ ತಿನ್ಕತೀನಿ ತಗೆ.
ಅಂತೆ ಹೋಟ್ಲಲ್ಲಿ ತಿನ್ನಕ್ ಹೋದಿರಿ? ತಡ್ನಿಕಾಳು ಅದು ಒಗ್ಗರಣೆಗೆ ಹಾಕಿದ್ನಲ್ಲ ಸಾಂಬಾರದೇ, ಒಂದು ಪಾವು ಅಕ್ಕಿ ಹಾಕ್ತೀನಿ, ನಾವು ಮಕ ಗಿಕ್ಕ ತೊಳ್ಕೊಳಕ್ಕೆ ಕೂಕತ್ತದೆ.
ಹ್ಞೂ, ಹಂಗೆ ಮಾಡು ಮತ್ತೆ.
ಕುಕ್ಕ ತೋಲೆ, ಒಂದು ಪಾವು ಅಕ್ಕಿ ತೊಳ್ದು ಮಡ್ಗು, ಅದೆಷ್ಟೊತ್ತು ಕುಕ್ಕಣದು, ಕುಕ್ಕರ್ಗೆ ಹಾಕೋರು ಒಂದು ಕೂಕತ್ತದಂತೆ.
ಹ್ಞೂ ಸರಿ ಕಣತೆ, ನೀವು ಮಕ ಗಿಕ್ಕ ತೊಳ್ಕೊಳ್ಳಿ ಮತ್ತೆ. ಹೋಗದ ಅಲ್ಲಿಗೆ ಅಲ್ಲೇ ಊಟ ತಕ ಬಂದಾರ.
ಉಂಕತ್ ನಡ್ರಕ, ನಾನು ಅಕ್ಕನ ಕರ್ಕ ಬರ್ತೀನಿ ಹೊಲ್ತಕ್ಕೆ. ಈಗ ನಡ್ರೀಗ ನೀವು ಮಕೈಕ ತೊಳ್ಕೊಳ್ಳಿ, ನಾವು ಹಿಂಗೆ ಕರ್ಕ ಬರ್ತೀನಿ ಅಕ್ಕನ ಹೇಳ್ಬಿಟ್ಟು ನಾಷ್ಟ ಗಿಷ್ಟ ಮಾಡ್ಬಿಟ್ಟು ಕೊಟ್ಕೊಳ್ಸಿ ಅಂದ್ಬಿಟ್ಟು. ಹ್ಞೂ ಸರಿ ಅಕ್ಕ, ಆಯ್ತು ಹಂಗೆ ಮಾಡು ಮತ್ತೆ. ಕಾಪಿ ಕಾಯಿಸಿದಿಲ್ಲ?
ನಿಂಗಮ್ಮನ್ಗೆ ಒಂದು ಕಾಯಿಸ್ತೆ ಕಣತೆ, ನೀವು ಕುಡ್ದಿರಲ್ಲ.
ಓ ಬುಡತ್ತಾಗೆ ಬೇಡ, ಅವ್ವ ತಗೊಬರ್ಕೊಂಡು ಲೋಟ ಬಿಟ್ಕೊಟ್ಟನು, ಇದನ್ನ ನಾನು ಇನ್ನು ಕುಡ್ದೇಲ ಕತೆ. ಅಕ್ಕ ಕುಡಿ ಕುಡಿ ಕುಡಿಯಕ್ಕ, ನಾನು ಈಗ ತಾನೇ ಕುಡ್ದಿದ್ದೆ ಕಣ, ಕುಡಿ ಕುಡಿ. ಅಯ್ಯೋ ತುಂಬಾನೇ ಕೊಟ್ಟವಳೆ, ತಕೊ ಒಂದು ಲೋಟ ತಗೊಬರಗು ಬಿಟ್ಕೊಟ್ಟನು. ಕುಡಿಯಕ್ಕ ಕುಡಿ ಕುಡಿ, ನಾನು ಜಾಸ್ತಿ ಕುಡಿಯಕ್ಕ ನಮ್ಮ ಮೈದ ಬೈತಾನೆ ಕಣ.
ಅಯ್ಯೋ, ಈಗ ತಾನೇ ಕುಡ್ದಿದ್ದೋ ಕತೆ, ಕುಡಿಯಮ್ಮ ನಿಗಮ್ಮ, ಕುಡಿ ಕುಡಿ.
ಮತ್ತೆ ನಾನು ಕರ್ಕ ಬರ್ತೀನಿ ಅಕ್ಕ, ನಾಷ್ಟಕ್ಕೆ ಹೇಳ್ಬಿಟ್ಟು ನಾಷ್ಟ ಮಾಡಿ ಕೊಟ್ಟು ಕಳ್ಸಿ ಅಂದ್ಬಿಟ್ಟು ಅಕ್ಕನ ಕರ್ಕೊಂಡು ಬರ್ತೀನಿ. ನೀವು ಅಕ್ಕಿ ಗಿಕ್ಕಿ ಹಾಕ್ಬಿಡೋಗಿ, ಒಲೆ ಹಾಕೋಲೆ ಅಕ್ಕಿ ಕಮ್ಲಿ.
ಹ್ಞೂ ಸರಿ ಕಣತೆ, ಆಯ್ತು.
ಇವು ಕೆಂಪಿನ ಬಂದಾಳ. ಹ್ಞೂ ಕರ್ಕ ಬರ್ತೀನಿ ಅವಳುವೆ. ಕುತ್ಕೊಂಡು ಇನ್ನೇನು ಮಾಡಾಳ ಅಲ್ಲಿ ಹೋಟ್ಲ್ ತಾವು ಇಷ್ಟಕ್ಕೆಲ್ಲ ಪ್ಲೇಟ್ ಲೋಟ ಗೀಟ ತೊಳ್ದಾಗಿರ್ತದೆ. ಈಗ ಹೋಗಿ ಕರಿತೀನಿ ಬಾಲೆ ಅಂದ್ಬಿಟ್ಟು. ಏನು ಹೊಲ್ತಾಗೆ ಬರೋಲ್ರು, ಹೊಲ್ತಾಗೆ ಬರೋಲ್ರು, ಬಿಸಿಲಿಗೆ ಮಕಾನೆ ತೋರಕಿಲ್ಲ ಕನಕ. ಅಯ್ಯೋ ಸುಮ್ಮನಿರತ್ತಾಗೆ.
ಅಯ್ಯೋ, ಹೋಟ್ಲಲ್ಲಿ ಒಳ್ಳೆ ಆದಾಯ ಆಯ್ತಿರ್ಬೇಕು ಇನ್ಯಾಕೆ?
ಅಯ್ಯೋ ಏನು ಮಗ ಮಾಡ್ಬಾರ್ದು ಮಾಡಾರ, ಯಾರ ಮನು ಮಾಡ್ಬಾರ್ದು ಮಾಡ್ತಾ ಇದಾರಪ್ಪ ಹೇಳ್ತೀಯಲ್ಲ ನೀನು. ಯಾರು ಹಂಗಾರೆ ಬದುಕೋಬಾರ್ದು ಮಾಡ್ತಾ ಇಲ್ಲ. ಹಾಂ, ವ್ಯವಸಾಯ ಮಾಡ್ತಾನೆ ಇಲ್ವಾ? ಈ ಹೋಟ್ಲು ಮುಡಿಕಬಿಟ್ಟಿದೆ ಅಂದ್ಬಿಟ್ಟು ಹೋಟ್ಲೊಳಗೆ ಕುತ್ಕೊಳ್ಳಿ ನನ್ನ ಹೋಟ್ಲು ಬಂದಿದ್ದದ. ಅಯ್ಯ ಮಾಡ್ಬಾಗವ ಕಲ್ತಿರೋ ದುರ್ಬುದ್ಧಿ ಅಂತ ಕತೆ. ಅಯ್ಯೋ ಸುಮ್ಮನಿರಕತೆಗೆ. ಅಯ್ಯೋ ಏನೋ ಮಾಡ್ಕೊಂಡು ಹೋಲಿ ಸುಮ್ಕಿರು, ಇನ್ನೇನು ಕೂತ್ಕೊಂಡ್ರಿದ್ರೆ ಅದಕ್ಕ ಬಂಗಕ್ಕೆ ಏನೋ ಮಾಡ್ಲಿ ಸುಮ್ಕಿರಕತೆಗೆ, ಕುಂತಿರೋದ್ಕಿಂತ ಇದ.
ಮಾಡ್ಲಿ ಸುಮ್ಕಿರಮ್ಮ, ಮಾಡ್ಲಿ ಸುಮ್ಕಿರು.
ಅಯ್ಯೋ ಮಾಡ್ಲಾಕ್ ಮಗ, ಬೇಡ ಅನ್ನವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.